Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನಾನು ಅನುಪಮ. 4 ವರ್ಷಗಳ ಹಿಂದೆ ಒಂದು ದಿನ ಮನೆಯಲ್ಲಿಯೇ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಡಿಗ್ರಿ ಮುಗಿಸಿದ ಬಳಿಕ ಊರಲ್ಲಿ ಅಲೆದಾಡುತ್ತಿದ್ದಾಗ ನನ್ನ ಕಲ್ಯಾಣವನ್ನು ಮಾಡಲಾಯಿತು. ಮೊದಲನೇ ಡಿಗ್ರಿಯಲ್ಲಿ. ಅದಾಗಲೇ ಒಂದೆರಡು ಬಾರಿ ಎಲ್ಲಾ ಸಂತೋಷವನ್ನು ಕಂಡ ನನಗೆ ಯಾವುದು ಕೂಡ ಹೊಸದಾಗಿ ಇದ್ದಿರಲಿಲ್ಲ. ಮೊದಲನೆಯದು, ನಾನು ಡಿಗ್ರಿ ಮೊದಲನೇ ವರ್ಷದಲ್ಲಿ ಇದ್ದಾಗ ನಮ್ಮ ಕಾಲೇಜಿಗೆ ನನ್ನ ಹಳೆಯ ಸ್ನೇಹಿತನೊಬ್ಬ ಸೇರಿಕೊಂಡಿದ್ದ. ಹೀಗೆ ಅವನ ಜೊತೆಗೆ ಸುತ್ತಾಟ, ಗಾಡಿ ಮೇಲೆ ಓಡಾಟ, ಪ್ರವಾಸ, ಸಿನಿಮಾ ಎಂತೆಲ್ಲ ಆದ ಮೇಲೆ ಒಂದು ದಿನ ಒಪ್ಪಂದದ ಮೇರೆಗೆ ಸಿಟಿಗೆ ಹೋಗಿ ಆ ಕೆಲಸವನ್ನು ಮಾಡಿ ಬಂದಿದ್ದೆ. ಇದಾದ ಮೇಲೆ ನಮ್ಮ ನಡುವೆ ಜಗಳವಾಗಿ ಅವನು ದೂರವಾಗಿದ್ದ. ಇನ್ನು ಎರಡನೆಯ ಬಾರಿ ಎಂದರೆ ಇವನನ್ನು ಮರೆಯಲು ಎಂದು ನಾನಾಗಲೇ ಇನ್ನೊಬ್ಬನನ್ನು ನನ್ನ ಫ್ರೆಂಡ್ ಆಗಿ ಮಾಡಿಕೊಂಡಾಗ ಅವನು ಕೂಡ ಸಿಕ್ಕ ಸಿಕ್ಕ ಹಾಗೆ ಎಲ್ಲೆಂದರಲ್ಲಿ ಸುತ್ತಾಡಿಸಿ ಕೊನೆಗೆ ಆ ಕೆಲಸವನ್ನು ಮಾಡಿದ್ದ. ಇದಕ್ಕೂ ಕೂಡ ನನಗೆ ಒಪ್ಪಿಗೆ ಇತ್ತು. ಆದರೆ ಇವನು ಆತರ ಯುವಕ ಎಂದು ನನಗೆ ಗೊತ್ತಿರಲಿಲ್ಲ. ಆ ಕೆಲಸ ಮುಗಿದ ಮೇಲೆ ತನ್ನ ಪಾಡಿಗೆ ಇರತೊಡಗಿದ. ನನ್ನ ಜೊತೆಗೆ ಕಡಿಮೆ ಮಾತನಾಡುವುದು, ಹೊರಗೆ ಭೇಟಿಯಾಗೋಣ ಎಂದಾಗೆಲ್ಲ ಬೇಡ ಎನ್ನುವುದು ಹೀಗೆ ಮಾಡತೊಡಗಿದ. ಕೊನೆಗೆ ಅವನ ನಡವಳಿಕೆಯಿಂದ ಬೇಸತ್ ನಾನು ಇದೆಲ್ಲ ಬೇಡವೇ ಬೇಡ ಎಂದು ಏಕಾಂಗಿಯಾಗಿ ಇರತೊಡಗಿದೆ. ಇನ್ನು ಇದೇ ಹೊತ್ತಿಗೆ ಮನೆಯಲ್ಲಿ ನನ್ನ ಡಿಗ್ರಿಯು ಮುಗಿದು ಕಲ್ಯಾಣದ ಮಾತುಕತೆ ಶುರುವಾಗಿತ್ತು. ಕೊನೆಗೆ ನಾನು ಸರಿ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲಾ ಸಂಪ್ರದಾಯದಂತೆ ಕಲ್ಯಾಣವನ್ನು ಮಾಡಿಕೊಡಲಾಯಿತು. ಈ ಹಿಂದೆಯೇ 2 ಬಾರಿ ಕೆಲಸ ಮಾಡಿದ್ದ ನನಗೆ ಈ ಬಾರಿ ಸಾಕಷ್ಟು ಕನಸುಗಳು ಇದ್ದವು. ಹೆಲ್ಮೆಟ್ ಇಲ್ಲದೆ ನನ್ನ ಯಜಮಾನರು ಗಾಡಿ ಓಡಿಸುತ್ತಾರೆ ಎಂದು ಸಾಕಷ್ಟು ಖುಷಿಯಾಗಿದ್ದೆ. ಆದರೆ ಮೊದಲ ದಿನ ಮಾತ್ರ ಅವನು ಮನಬಂದಂತೆ ನನ್ನ ಗಾಡಿ ಓಡಿಸಿದ. ಕೇವಲ 2 ಸುತ್ತು ಗಾಡಿ ಓಡಿಸಿದ ಅವನಿಗೆ ಸುಸ್ತಾಗಿ ಬಿಟ್ಟಿತ್ತು. ಇದಾದ ಮೇಲೆ ಜೀವನ ಅಧೋಗತಿಗೆ ಹೋಗಿ ಆಗೊಮ್ಮೆ ಈಗೊಮ್ಮೆ ಅಂತ ಆ ಕೆಲಸ ಮಾಡುತ್ತಿದ್ದ. ಇನ್ನು ಇದಾದ ಮೇಲೆ ಅವನಿಗೆ ನೌಕರಿಯೊಂದ ಸಿಕ್ಕ ಪರಿಣಾಮ ನಾವು ಬೇರೆ ಊರಿಗೆ ಹೋದೆವು. ಅವನು ಕೆಲಸಕ್ಕೆ ಹೋದರೆ ಸಾಯಂಕಾಲವೇ ಮನೆಗೆ ಬರುತ್ತಿದ್ದ. ಇನ್ನು ಮನೆಯಲ್ಲಿ ಇದ್ದ ನನಗೆ ಬೇಜಾರಾಗಿ ಕೊನೆಗೆ ಒಂದು ದಿನ ಫೇಸ್ಬುಕ್ ನೋಡುವಾಗ ಒಂದು ಮೆಸೇಜ್ ಬಂದಿತು. ಮೊದಲು ಅವನ ಜೊತೆಗೆ ನಾನು ಮಾತನಾಡಲಿಲ್ಲ. ಅವನು ನನ್ನ ಪಕ್ಕದ ಮನೆಯ ಯುವಕ ಆಗಿದ್ದ. ಅವನು ನನ್ನ ಗೆಳೆತನ ಬೆಳೆದ ಮೇಲೆ ಅವನು ಮನೆಯ ಕಾರಿಡಾರ್ನಲ್ಲಿ ನಿಂತಾಗ ಒಂದು ದಿನ ಅವನು, ಏನು ಮಾಡುತ್ತೀಯ, ಯಾವ ಊರು ಎಂದು ಕೇಳಿದ. ಆಗ ನಾನು ಮನೆಯ ಕಾರಿಡಾರ್ನಲ್ಲಿ ನಿಂತು, ನಮ್ಮದು ಇಲಕಲ್, ನನಗೆ ಕಲ್ಯಾಣವಾಗಿ ಇಲ್ಲಿಗೆ ಬಂದಿದ್ದೇನೆ, ನನ್ನ ಕರಿಮಣಿ ಮಾಲೀಕ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ ಎಂದು ಹೇಳಿದಾಗ ಅವನು ಕೂಡ ನನ್ನದು ಇಳಕಲ್ ಹತ್ತಿರದ ಹಳ್ಳಿ ಎಂದು ಹೇಳಿದ.
ಹೀಗೆ ದಿನಗಳದಂತೆ ನನ್ನ ಯಜಮಾನರಿಗೂ ಇವನು ಪರಿಚಯವಾಗಿ ಬಿಟ್ಟ. ಆಗಾಗ ಮನೆಗೂ ಕೂಡ ಬರುತ್ತಿದ್ದ. ಹೇಗಿದ್ದರೂ ನಮ್ಮ ಊರಿನ ಕಡೆಯವನು ಎಂದು ನನ್ನ ಯಜಮಾನರು, ನಾನು ಸುಮ್ಮನಿದ್ದೆವು. ಇನ್ನು ನನ್ನ ಯಜಮಾನರು ಮಾತ್ರ ಇಡೀ ದಿನ ನೌಕರಿಗೆ ಕೊಟ್ಟಷ್ಟು ಸಮಯವನ್ನು ನನಗೆ ಕೊಡುತ್ತಿದ್ದಿಲ್ಲ. ಸಾಯಂಕಾಲ ಊಟವಾದ ಬಳಿಕ ಸುಸ್ತಾಗಿದೆ, ಇವತ್ತು ಬೇಡ ಎಂದು ಹೇಳುತ್ತಿದ್ದರು. ಇನ್ನು ನನಗೆ ಮಾತ್ರ ಹಸಿವು ಹಾಗೆ ಇತ್ತು. ಏಕೆಂದರೆ 6-8 ತಿಂಗಳಾದರೂ ಸಹಿತ ಹೆಚ್ಚೆಂದರೆ 20 ಬಾರಿ ಮನೆಯಲ್ಲಿ ಆ ಕೆಲಸ ಮಾಡಿದ್ದ. ಇನ್ನು ಅದನ್ನು ಕೂಡ ಬೇಗನೆ ಮಾಡಿ ಮುಗಿಸುತ್ತಿದ್ದ. ಈ ಮೊದಲೇ ಕಾಲೇಜಿನಲ್ಲಿ ಆ ಕೆಲಸದ ಬಗ್ಗೆ ಗೊತ್ತಿದ್ದ ನನಗೆ ಬೇಜಾರು ಎನಿಸತೊಡಗಿತ್ತು. ಮಾಡಿದ್ದರು. ಹೀಗಾಗಿ ನಾನು ಕೂಡ ನನ್ನ ಯಜಮಾನರು ಹೆಚ್ಚಿನ ಸಮಯ ಆ ಕೆಲಸ ಮಾಡಲಿ ಎಂದುಕೊಳ್ಳುತ್ತಿದ್ದೆ. ಆದರೆ ಪ್ರತಿ ಬಾರಿ ಅವರು ಬೇಗನೆ ಮುಗಿಸುತ್ತಿದ್ದರಿಂದ ನನಗೂ ಕೂಡ ಬೇಜಾರು ಎನಿಸಿತು. ಯಾರಿಗೂ ಈ ಬಗ್ಗೆ ಹೇಳುವಂತೆ ಇರಲಿಲ್ಲ. ನೀವೇ ಹೇಳಿ, ಪ್ರತಿದಿನ ಇದೇ ತರಹವಾದರೆ ಜೀವನ ಹೇಗೆ ಇರುತ್ತೆ? ಹೀಗಾಗಿ ನಾನು ಇವರು ನೌಕರಿಗೆ ಹೋದಾಗ ಮನೆಯಲ್ಲಿ ಆ ಸಿನಿಮಾಗಳನ್ನು ನೋಡುತ್ತಾ ಮನೆಯಲ್ಲಿ ಬೇರೆ ಬೇರೆ ತರಕಾರಿಯನ್ನು ಉಪಯೋಗಿಸಿ ಆ ಹಸಿವನ್ನು ನೀಗಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದೆ. ಆದರೆ ಅದರಿಂದ ಅಷ್ಟೇನು ನನಗೆ ಲಾಭ ಎನಿಸಲಿಲ್ಲ. ಹೀಗಾಗಿ ಏನು ಮಾಡಬೇಕು ಎಂದು ತಿಳಿಯದೆ ದಿಕ್ಕು ತೋಚದಾಗಿ ಕೊನೆಗೆ 6 ತಿಂಗಳುಗಳೇ ಕಳೆದಿತ್ತು. ಆದರೆ ಇದೆಲ್ಲ ಹೇಳೋಕೆ ಮಾತ್ರ ಚಂದ. ಆದರೆ ನಿಜವಾಗಿ ಆ ಕೆಲಸ ಮಾಡುವಾಗ ಸಿಗುವ ಸಂತೋಷವೇ ಬೇರೆ. ಇನ್ನು ನನ್ನ ಕಷ್ಟದ ಬಗ್ಗೆ ಯಾರಿಗೂ ಹೇಳುವಂತೆ ಇರಲಿಲ್ಲ. ಹೀಗೆ ನನ್ನ ಜೀವನ ನಡೀತಾ ಇದ್ದಾಗಲೇ ನನ್ನ ಜೀವನದಲ್ಲಿ ಒಂದು ವಿಚಿತ್ರ ಘಟನೆ ನಡೆದಿತ್ತು. ಇನ್ನು ಈ ಯುವಕ ನನ್ನ ಮನೆಗೆ ಬಂದಾಗೊಮ್ಮೆ ನನ್ನನ್ನು ಹೊಗಳುತ್ತಾ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಹೇಳುತ್ತಿದ್ದ. ಅವನ ಮಾತುಗಳನ್ನು ಕೇಳಿ ನನಗೆ ಖುಷಿಯಾಗುತ್ತಿತ್ತು. ಆಗ ನಾನು ಅವನಿಗೆ, ಇದನ್ನೆಲ್ಲ ನೋಡ್ತೀಯಾ ನೀನು ಎಂದಾಗ ಅವನು ಹಾಗೇನಿಲ್ಲ ಎಂದು ಸುಮ್ಮನಾಗಿ ಬಿಡುತ್ತಿದ್ದ. ಅವನು ಸ್ವಲ್ಪ ಮುಜುಗರ ಸ್ವಭಾವದವನಾಗಿದ್ದ. ಆದರೂ ಆಗೊಮ್ಮೆ ಈಗೊಮ್ಮೆ ಅಂತ ಧೈರ್ಯವಾಗಿ ಮನೆಯಲ್ಲಿದ್ದಾಗ ಇವನು ನನ್ನನ್ನೇ ನೋಡುತ್ತಿದ್ದದ್ದು ನನ್ನ ಗಮನಕ್ಕೆ ಬಂದಿತ್ತು. ಆದರೂ ಕೂಡ ಸುಮ್ಮನೆ ಇರುತ್ತಿದ್ದೆ. ಯಾಕಂದರೆ ಈ ಹಿಂದೆ ಜೀವನದಲ್ಲಿ ಮಾಡಿದ ತಪ್ಪುಗಳನ್ನು ಮತ್ತೊಮ್ಮೆ ಮಾಡಬಾರದು ಎಂದು ನಾನು ಸಾಕಷ್ಟು ಯೋಚಿಸಿದರು ಸಹಿತ ಮನಸ್ಸು ಸ್ಥಿಮಿತದಲ್ಲಿ ಇರಲಿಲ್ಲ. ಆದರೆ ಕೆಲವೊಮ್ಮೆ ನನ್ನ ಯಜಮಾನರು ಕೂಡ ನನ್ನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ, ಒಂದು ಬಾರಿ ಮತ್ತೊಮ್ಮೆ ಆ ಕೆಲಸ ಮಾಡಿದರೆ ಎಂದು ಆಲೋಚನೆಗಳು ಬರುತ್ತಿದ್ದವು. ಆದರೆ ಇಂತಹ ಹಲವಾರು ಪ್ರಶ್ನೆಗಳನ್ನು ನಾನು ಬದಿಗೊತ್ತಿ ನನ್ನ ಜೀವನವನ್ನು ಕಳೆಯುತ್ತಾ ಮತ್ತೆ 2 ತಿಂಗಳು ಕಳೆದಿದ್ದವು. ಒಂದು ದಿನ ಅವನು ನಮ್ಮ ಮನೆಗೆ ಬಂದಿದ್ದ. ಆಗ ನಾನು, ಏನು ಇವತ್ತು ಸುಮ್ಮನೆ ಇದ್ದೀಯಾ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಲೇ ಇಲ್ಲ ಎಂದಾಗ ಅವನು ಸುಮ್ಮನೆ ಇದ್ದ. ನೀನು ಯಾಕೋ ಒಂಥರ ಇದ್ದೀಯ ಎಂದಾಗ ಅವನು, ನೀವು ದಿನ ಹೀಗೆ ಕೇಳ್ತೀರಾ, ನಾನು ದಿನಾಲು ಅದನ್ನೇ ಹೇಳ್ತೀನಿ, ನಿಮ್ಮ ಯಜಮಾನರು ನಿಮಗೆ ಏನು ಹೇಳುವುದಿಲ್ವಾ, ನಿಮ್ಮನ್ನು ಹೊಗಳುವುದಿಲ್ವಾ ಎಂದಾಗ ನಾನು ಸುಮ್ಮನಾದೆ. ಆಗ ಅವನು ಪರವಾಗಿಲ್ಲ ಹೇಳಿ ಎಂದ.
ಆಗ ನಾನು ನಿನ್ನೊಡನೆ ಮಾತನಾಡುತ್ತಾ ನಾನು ನನ್ನೆಲ್ಲ ನೋವು, ಜೀವನದಲ್ಲಿನ ಕಷ್ಟಗಳನ್ನು ಮರೆಯುತ್ತೇನೆ. ನನ್ನ ಯಜಮಾನ ನನ್ನನ್ನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ ಎಂದಾಗ ಅವನು, ಏನಾಗಿದೆ, ಎಲ್ಲವೂ ಚೆನ್ನಾಗಿ ಇದೆಯಲ್ಲ ಎಂದ. ಆಗ ನಾನು ಅವನಿಗೆ ಕಾಫಿ ಕೊಡುವಾಗ ಅವನು ಸೌಂದರ್ಯವನ್ನು ಕಣ್ಣು ಬಿಟ್ಟುಕೊಂಡು ನೋಡಿದ. ಆಗ ನನಗೆ ಅವನು ಕೂಡ ಇದೇ ಯೋಚನೆಯಲ್ಲಿ ಇದ್ದಾನೆ ಎಂದು ಅರ್ಥವಾಯಿತು ಎಂದು ಎನಿಸಿತು. ಆಗ ನಾನು ಇದೇ ಸರಿಯಾದ ಸಮಯ ಎಂದು ಯೋಚಿಸಿ, ಏನು ಹೇಳಬೇಕು, ನನ್ನ ಕಷ್ಟ ನನಗೆ ಗೊತ್ತು, ಯಾರಿಗೂ ಹೇಳೋಕೆ ಆಗೋಲ್ಲ ಎಂದಾಗ ಅವನು, ಹೇಳಿದರೆ ತಾನೇ ಗೊತ್ತಾಗುತ್ತೆ, ಸುಮ್ನೆ ಹೀಗೆ ಸುತ್ತು ಬಳಸಿ ಮಾತಾಡಿದರೆ ಏನು ಗೊತ್ತಾಗುತ್ತೆ ಎಂದ. ಆಗ ನಾನು, ಸರಿ ಇಲ್ಲಿ ಬಾ ಅಂತ ಒಳಗೆ ಕರೆದುಕೊಂಡು ಹೋಗಿ, ನೀನು ನನ್ನ ಎಷ್ಟು ಹೊಗಳುತ್ತೀಯ, ಸುಂದರವಾಗಿ ಇದ್ದೀಯಾ ಎಂದೆಲ್ಲ ಹೇಳುತ್ತೀಯ, ಆದರೆ ನನ್ನ ಯಜಮಾನರು ಯಾವಾಗಲೂ ನನಗೆ ಸಮಯ ಕೊಡುವುದಿಲ್ಲ, ಯಾವಾಗಲೇ ನನಗೆ ಬೇಯುತ್ತಾ ಏನಾದರೂ ಒಂದು ಎನ್ನುತ್ತಾರೆ ಎಂದು ಅಳುತ್ತಾ ಕುಳಿತಿದ್ದೆ. ಆಗ ಅವನು, ಸರಿ ಅಳಬೇಡಿ, ಯಾರಾದರೂ ಬಂದರೆ ತಪ್ಪು ತಿಳಿಯುತ್ತಾರೆ ಎಂದು ಅಲ್ಲಿಂದ ಹೋಗಿಬಿಟ್ಟ. ನನಗೆ ಅವನ ವರ್ತನೆ ಕಂಡು ಶಾಕ್ ಆಯಿತು. ಅವತ್ತು ನನ್ನ ಉಪಾಯ ಫಲಿಸಿರಲಿಲ್ಲ. ಹೀಗೆ ಒಂದಿಷ್ಟು ದಿನ ಆದ ಮೇಲೆ ನಾನು ಕೆಲವು ತಂತ್ರಗಳನ್ನು ಮಾಡಿದೆ. ಅವನಿಗೆ ಚಹಾ ಕೊಡುವುದು, ಅವನ ಮುಂದೆ ನನ್ನ ಮನೆಯ ಕಸಗೂಡಿಸುವುದು, ಪಕ್ಕದಲ್ಲಿ ಕೂರುವುದು, ಹೀಗೆಲ್ಲ ಮಾಡುತ್ತಿದ್ದೆ. ಹೇಗೆ ನನ್ನ ಹಸಿವನ್ನು ತೀರಿಸಿಕೊಳ್ಳುವುದು ಎಂದು ಯೋಚಿಸುತ್ತಿದ್ದೆ. ಇನ್ನು ಅವನಿಗೂ ಈ ಕೆಲಸದ ಬಗ್ಗೆ ಸಾಕಷ್ಟು ಆಸಕ್ತಿ ಇತ್ತು. ಆದರೆ ಆ ವಿಷಯದಲ್ಲಿ ಮಾತ್ರ ಅವನು ಸ್ವಲ್ಪ ಹೆದರುತ್ತಿದ್ದ ಎಂದು ನನಗೆ ಗೊತ್ತಾಗಿತ್ತು. ಹೀಗೆ ಒಂದು ದಿನ ನಾನು ಮನೆಯಲ್ಲಿ ಇದ್ದಾಗ ಟಿವಿಯಲ್ಲಿ ಬರುತ್ತಿದ್ದ ಸಿನಿಮಾದ ಒಂದು ದೃಶ್ಯವನ್ನು ಕಣ್ಣು ಬಿಟ್ಟುಕೊಂಡು ನೋಡುತ್ತಿದ್ದೆ. ಆಗ ನಾನು ಅವನಿಗೆ, ಯಾಕೋ ಹಾಗೆ ನೋಡ್ತಾ ಇದ್ದೀಯಾ, ನಿನಗೆ ಕಾಲೇಜಿನಲ್ಲಿ ಯಾರೂ ಇಲ್ವಾ ಎಂದು ಕೇಳಿದಾಗ ಅವನು ಇಲ್ಲ ಎಂದು ಹೇಳಿದ. ಆಗ ನಾನು, ಇವನು ಒಬ್ಬಂಟಿ, ಅದಕ್ಕೆ ಇಷ್ಟು ಹೆದರುತ್ತಾನೆ ಎಂದು ಎನಿಸಿತು. ಕೂಡಲೇ ನಾನು ಒಳಗೆ ಹೋಗಿ ಅವನನ್ನು ಕರೆದಾಗ ಅವನು ಬಂದು ನನ್ನನ್ನು ಆಶ್ಚರ್ಯಚಕಿತನಾಗಿ ನೋಡುತ್ತಿದ್ದ. ಏನು ಹಾಗೆ ನೋಡುತ್ತಿದ್ದೀಯಾ ಎಂದು ಕೇಳಿದೆ. ಅವನು ಸುಮ್ಮನೆ ನಿಂತಿದ್ದ. ಅವನಿಗೆ ನಾನು, ಹೆದರಬೇಡ, ನಿನಗೆ ಎಲ್ಲವನ್ನೂ ಹೇಳಿಕೊಡ್ತೀನಿ ಅಂತ ಎಂದಾಗ ಅವನು, ಮೊದಲಿಂದನೂ ನನಗೂ ಈ ಕೆಲಸ ಮಾಡಬೇಕು ಅಂತ ಅನಿಸಿತ್ತು, ಆದರೆ ಇದು ಸರಿನಾ ಎಂದಾಗ ನಾನು, ಬಾರೋ ಪರವಾಗಿಲ್ಲ ಎಂದು ಹೇಳಿ ಕೈ ಹಿಡಿದು ಎಳೆದಾಗ ಆಯತ ಬಿದ್ದು ಮೈಯಲ್ಲಿ ಕರೆಂಟ್ ಹೊಡೆದಂತೆ ವಾಸವಾಗಿ ಅವನೇ ಆ ಕೆಲಸ ಮಾಡಿದ. ಕೊನೆಗೆ ಎಲ್ಲಾ ಮುಗಿದ ಮೇಲೆ ನಮ್ಮ ಮನೆಯ ಬಾಗಿಲಿನ ಬೆಲ್ ಶಬ್ದವಾಗಿ ಬಿಟ್ಟಿತ್ತು. ಆದರೆ ಯಾರೋ ತಪ್ಪು ಅಡ್ರೆಸ್ ಕೇಳಿಕೊಂಡು ಬಂದಿದ್ದರು. ಅವತ್ತು ನಾನು ಬಚಾವಾಗಿದ್ದೆ. ಹಾಗಾಗಿ ಅದೇ ಮೊದಲು, ಅದೇ ಕೊನೆ. ಯಾವತ್ತೂ ಬೇರೆ ಎಲ್ಲಿಯೂ ಆ ಕೆಲಸ ಮಾಡಲಿಲ್ಲ. ಎಲ್ಲಕ್ಕಿಂತ ಜೀವನ ಮುಖ್ಯ ಎಂದು ಮತ್ತೆ ನನ್ನ ಪಾಡಿಗೆ ನಾನು ಜೀವನ ಮಾಡುತ್ತಾ ಅಲ್ಲಿಂದ ಹೊರಟು ಬೇರೆ ಊರಿಗೆ ಬಂದು ನಂಬರ್ ಬದಲಾಯಿಸಿ ಬಿಟ್ಟಿದ್ದೇನೆ. ಆದರೆ ಆ ನೆನಪುಗಳು ಈಗಲೂ ಕೂಡ ನೆನಪು ಬರುತ್ತವೆ. ಹೀಗಾಗಿ ಯಾರು ಕೂಡ ಹೀಗೆ ಮಾಡಬಾರದು. ತಪ್ಪು ಕೆಲಸ ಮಾಡಬೇಡಿ ಎನ್ನುವುದು ನನ್ನ ವಿನಂತಿ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.